ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ಲಕ್ಷ್ಮೀ ದೇವಿಯು ಇಂತಹ ವಸ್ತುಗಳನ್ನ ತುಂಬಾನೇ ಇಷ್ಟಪಡುತ್ತಾಳೆ. ಹಾಗಾಗಿ ಈ ನಾಲ್ಕು ವಸ್ತುಗಳನ್ನ ನಾವು ಯಾವ ಕಾರಣಕ್ಕಾಗೂ ಕೂಡ ದಾನವನ್ನ ಮಾಡಬಾರ್ದು. ಹಾಗಾದ್ರೆ ಬನ್ನಿ, ಯಾವ ನಾಲ್ಕು ವಸ್ತುಗಳನ್ನ ನಾವು ಜೀವನದಲ್ಲಿ ದಾನ ಮಾಡಬಾರ್ದು ಅನ್ನೋದನ್ನ ತಿಳಿಯೋಣ. ದಾನ ಮಾಡುವುದು ಪುಣ್ಯ ಕಾರ್ಯ, ದೇವರ ಕಾರ್ಯವೆಂದು ಪರಿಗಣಿಸಲಾಗಿದೆಯಾದರೂ ಶಾಸ್ತ್ರದಲ್ಲಿ ನಾವು ಕೆಲವೊಂದು ವಸ್ತುಗಳನ್ನ ದಾನ ಮಾಡಬಾರದು ಎಂದು ಕೂಡ ಹೇಳಲಾಗಿದೆ. ಶಾಸ್ತ್ರದಲ್ಲಿ ಉಲ್ಲೇಖಿಸಲಾದ ಈ ವಸ್ತುಗಳನ್ನ ನೀವು ದಾನ ಮಾಡುವುದರಿಂದ ಬಡತನದ ದಾಸರಾಗುತ್ತೀರಾ. ಹಣಕಾಸಿನ ಸಮಸ್ಯೆಗಳು ನಿಮ್ಮನ್ನ ಕಾಡತೊಡಗುತ್ತೆ. ನೀವು ಎಷ್ಟೇ ಅದೃಷ್ಟವಂತರಾಗಿದ್ರೂ ಕೂಡ ಈ ನಾಲ್ಕು ವಸ್ತುಗಳನ್ನ ದಾನ ಮಾಡುವುದರಿಂದ ದುರಾದೃಷ್ಟ ನಿಮ್ಮ ಬೆನ್ನತ್ತಿ ಬರುತ್ತೆ ಅಂತಾನೆ ಹೇಳ್ಬಹುದು. ಮೊಸರು. ಸಾಮಾನ್ಯವಾಗಿ ಲಕ್ಷ್ಮೀ ದೇವಿಯು ಬಿಳಿ ಬಣ್ಣದ ವಸ್ತುಗಳನ್ನ ಹೆಚ್ಚು ಇಷ್ಟಪಡುತ್ತಾಳೆ. ಆಕೆಗೆ ಬಿಳಿ ಬಣ್ಣದ ವಸ್ತುಗಳನ್ನ ಅರ್ಪಿಸುವುದರಿಂದ ಸಂತುಷ್ಟಳಾಗುತ್ತಾಳೆ. ಅಂತಹ ಬಿಳಿ ಬಣ್ಣದ ವಸ್ತುಗಳಲ್ಲಿ ಮೊಸರು ಕೂಡ ಒಂದಾಗಿದೆ. ಮೊಸರನ್ನ ನೀವು ಯಾರಿಗಾದ್ರೂ ದಾನವಾಗಿ ನೀಡುವುದರಿಂದ ಹಣಕಾಸಿನ ಸಮಸ್ಯೆಗಳನ್ನ ಎದುರಿಸುತ್ತೀರಾ. ಇದರಿಂದಾಗಿ ಬಡತನ ನಿಮ್ಮ ಜೀವನವನ್ನ ಕತ್ತಲೆಯಲ್ಲಿ ಕಳೆಯುವಂತೆ ಮಾಡುತ್ತೆ. ಹಾಗಾಗಿ ಮೊಸರನ್ನ ನೀವು ಯಾರಿಗೂ ದಾನ ಮಾಡಲು ಹೋಗದಿರಿ. ಈ ರೀತಿ ಮೊಸರನ್ನ ದಾನ ಮಾಡುವುದರಿಂದ ನಿಮ್ಮ ಅದೃಷ್ಟ ಕಡಿಮೆಯಾಗುತ್ತೆ ಅಂತಾನೆ ಹೇಳ್ಬಹುದು. 2, ಸಕ್ಕರೆ. ಸಕ್ಕರೆಯನ್ನ ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತೆ. ಸಕ್ಕರೆಯನ್ನ ನಾವು ಇತರರಿಗೆ ದಾನವಾಗಿ ನೀಡುವುದರಿಂದ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ನೀವು ಜೀವನದಲ್ಲಿ ನಷ್ಟವನ್ನೇ ಎದುರಿಸುತ್ತಾ ಹೋಗುತ್ತೀರಿ. ಇದು ನಿಮ್ಮ ಜೀವನಕ್ಕೆ ಮುಳುವಾಗಿ ಪರಿಣಮಿಸಬಹುದು. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಸಕ್ಕರೆಯನ್ನ ಇತರರಿಗೆ ದಾನವಾಗಿ ಆಗಿರ್ಬೋದು ಅಥವಾ ಸಾಲವಾಗಿ ಕೂಡ ನೀಡಲು ಹೋಗಬೇಡಿ. ಇದರಿಂದ ನಿಮ್ಮ ಮನೆಯಲ್ಲಿನ ಅದೃಷ್ಟ ಅವರ ಮನೆಯನ್ನ ಸೇರಿಕೊಳ್ಳುವಂತಾಗುತ್ತೆ. 3, ಉಪ್ಪು. ಉಪ್ಪು ಚಂದ್ರದೇವನಿಗೆ ಮತ್ತು ಲಕ್ಷ್ಮೀ ದೇವಿಗೆ ಸಂಬಂಧಿಸಿದ ವಸ್ತು. ಇಂತಹ ಉಪ್ಪನ್ನ ನಾವು ಇತರರಿಗೆ ದಾನವಾಗಿ ನೀಡುವುದರಿಂದ ಕೆಟ್ಟ ದಿನಗಳನ್ನ ಸ್ವಾಗತಿಸಿದಂತಾಗುವುದು. ಕೆಟ್ಟ ದಿನಗಳು ನಿಮ್ಮ ಜೀವನದಲ್ಲಿ ಬರಲಾರಂಭಿಸುವುದಲ್ಲದೆ ಜೀವನದುದ್ದಕ್ಕೂ ದುರಾದೃಷ್ಟ ನಿಮ್ಮನ್ನ ಹಾಳು ಮಾಡುತ್ತೆ. ಉಪ್ಪನ್ನ ದಾನವಾಗಿ ನೀಡುವಂತಹ ತಪ್ಪನ್ನ ನೀವು ಎಂದಿಗೂ ಕೂಡ ಮಾಡಲು ಹೋಗಬೇಡಿ. ಇದರಿಂದ ಹಣದ ಸಮಸ್ಯೆ ನಿಮ್ಗೆ ಬರುತ್ತೆ, ನಿಮ್ಮ ಜೀವನವನ್ನ ಕಷ್ಟದಲ್ಲಿ ಇಡುತ್ತದೆ ಎಂದು ಹೇಳಬಹುದು. 4, ತುಪ್ಪ. ತುಪ್ಪ ಲಕ್ಷ್ಮೀ ದೇವಿಗೆ ಪ್ರಿಯವಾದ ವಸ್ತು. ಲಕ್ಷ್ಮೀ ದೇವಿಯ ಪೂಜೆಯಲ್ಲಿ ನಾವು ಕಡ್ಡಾಯವಾಗಿ ತುಪ್ಪದ ದೀಪವನ್ನ ಹಚ್ಚುತ್ತೇವೆ. ತುಪ್ಪದ ದೀಪವನ್ನ ಹಚ್ಚಿ ಲಕ್ಷ್ಮೀ ದೇವಿಯನ್ನ ಪೂಜಿಸುವುದರಿಂದ ಆಕೆಯು ಧನ ಸಂಪತ್ತನ್ನ ಕರುಣಿಸುತ್ತಾಳೆ. ಲಕ್ಷ್ಮೀ ದೇವಿಗೆ ಪ್ರಿಯವಾದ ಈ ವಸ್ತುವನ್ನ ನೀವು ದಾನ ಮಾಡುವುದರಿಂದ ಸಮಸ್ಯೆಗಳನ್ನ ಎದುರಿಸುತ್ತೀರಾ. ಜೀವನದಲ್ಲಿ ಕಾಲಕ್ರಮೇಣ ಧನ ಸಂಪತ್ತು ಕಡಿಮೆ ಆಗಲು ಪ್ರಾರಂಭಿಸುತ್ತೆ. ಸೊ ಹಾಗಾಗಿ ಲಕ್ಷ್ಮೀ ದೇವಿಯ ರೂಪವಾದ ಈ ನಾಲ್ಕು ವಸ್ತುಗಳನ್ನ ನೀವು ದಾನವಾಗಿ ಇತರರಿಗೆ ನೀಡುವುದರಿಂದ ನಿಮ್ಗೆ ಹಣದ ಸಮಸ್ಯೆ ಬರುತ್ತೆ ಅಂತ ಹೇಳ್ಬೋದು. ಅದೃಷ್ಟ ಕೂಡ ದುರಾದೃಷ್ಟ ಆಗಿ ಬದಲಾಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ವಸ್ತುಗಳನ್ನ ಯಾವ ಕಾರಣಕ್ಕಾಗಿಯೂ ನೀವು ದಾನ ಮಾಡಲು ಹೋಗ್ಬೇಡಿ.